ಹಳೆ ದೋಸ್ತಿಗಳ ಹೊಸ ಮಿಲನ. ಚೀನಾದಲ್ಲಿ ಮೋದಿ, ಜಿನ್‌ಪಿಂಗ್, ಪುಟಿನ್. ಎರಡು ದಿನಗಳ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆಯು ದಕ್ಷಿಣ ಏಷ್ಯಾ ದಿಗ್ಗಜ ದೇಶಗಳಾದ ಭಾರತ, ಚೀನಾ ಮತ್ತು ರಷ್ಯಾದ ಶಕ್ತಿ ಪ್ರದರ್ಶನಕ್ಕೆ ವೇದಿಕೆಯಾಗಿದೆ. ಶೃಂಗಸಭೆಗೂ ಮುನ್ನ ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಉಭಯ ದೇಶಗಳ ನಾಯಕರ ನಡುವೆ ಮಾತುಕತೆ ನಡೆಯಿತು. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ಸಮರದ ನಡುವೆಯೇ ಚೀನಾದ ಟಿಯಾನ್‌ಜಿನ್ ನಗರದತ್ತ ವಿಶ್ವದ ಗಮನ ನೆಟ್ಟಿದೆ. ಪ್ರಧಾನಿ ಮೋದಿ ಮತ್ತು ಚೀನಾ ಅಧ್ಯಕ್ಷ ಕ್ಸಿ ಜಿನ್‌ಪಿಂಗ್ ನಡುವಿನ ಮಾತುಕತೆಗೆ ಹೆಚ್ಚಿನ ಮಹತ್ವ ಸಿಕ್ಕಿದೆ. ಟಿಯಾನ್‌ಜಿನ್‌ನಲ್ಲಿ ಭಾನುವಾರ ಶಾಂಘೈ ಸಹಕಾರ ಒಕ್ಕೂಟದ ಶೃಂಗಸಭೆ ನಡೆಯುತ್ತಿದೆ. ಶನಿವಾರ ಜಪಾನ್ನಿಂದ ಪ್ರಧಾನಿ ಮೋದಿಯವರು ಚೀನಾಗೆ ಬಂದಿಳಿದರು. ಸುಮಾರು ಏಳು ವರ್ಷಗಳ ಬಳಿಕ ಚೀನಾ ನೆಲಕ್ಕೆ ಕಾಲಿಟ್ಟಿರುವ ಭಾರತದ ಪ್ರಧಾನಮಂತ್ರಿಗೆ ಚೀನಿ ಕಲಾವಿದರು ಭಾರತೀಯ ಶಾಸ್ತ್ರೀಯ ಸಂಗೀತ ಮತ್ತು ಭರತನಾಟ್ಯ ಪ್ರದರ್ಶನದ ಮೂಲಕ ವಿಶೇಷವಾಗಿ ಸ್ವಾಗತ ಕೋರಿದರು. ಶಾಸ್ತ್ರೀಯ ವಾದ್ಯ ಸಂಗೀತದ ಮೂಲಕ ಮೂಡಿದ ವಂದೇ ಮಾತರಂ ಎಲ್ಲರನ್ನ ಪುಳಕ ಉಂಟು ಮಾಡಿತು. ವಿಮಾನ ನಿಲ್ದಾಣದಲ್ಲೂ ಚೀನಿ ಸಾಂಪ್ರದಾಯಿಕ ನೃತ್ಯಗಳನ್ನ ಪ್ರದರ್ಶಿಸಲಾಯಿತು. ಚೀನಾದ ಪ್ರಮುಖ ನಾಯಕರು, ಅಧಿಕಾರಿಗಳು ಮೋದಿಯವರಿಗೆ ಸ್ವಾಗತ ಕೋರಿದರು. ಅಲ್ಲಿಂದ ಹೋಟೆಲ್ಗೆ ಬರುತ್ತಿದ್ದಂತೆ ಭಾರತೀಯ ಸಮುದಾಯದವರು ದೊಡ್ಡ ಸಂಖ್ಯೆ ಸೇರಿ ಮೋದಿಯವರನ್ನ ಬರಮಾಡಿಕೊಂಡರು. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ ಘೋಷಣೆಗಳು ಮೊಳಗಿದವು. ಮಕ್ಕಳು, ವೃದ್ಧರು ಸೇರಿದಂತೆ ಎಲ್ಲ ವರ್ಗದ ಜನರು ಸೇರಿದ್ದರು. ಪುಟ್ಟ ಮಗುವೊಂದು ಮೋದಿಯವರಿಗೆ ಜೈ ಹಿಂದ್ ಎಂದು ಕೂಗಿದ್ದು ಗಮನ ಸೆಳೆಯಿತು.
ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸುಂಕ ನೀತಿಗಳಿಂದಾಗಿ ವ್ಯಾಪಾರ ಸಂಬಂಧಗಳು ಮರು ಹೊಂದಾಣಿಕೆ ಮತ್ತು ಭಾರತ, ಚೀನಾ, ರಷ್ಯಾ ನಡುವೆ ವ್ಯಾಪಾರ ಸಂಬಂಧವನ್ನ ಮತ್ತಷ್ಟು ಬಲಪಡಿಸುವುದು ಈ ಚರ್ಚೆಗಳ ಪ್ರಧಾನ ವಿಷಯವಾಗಿದೆ. ಲಡಾಖ್ ಗಡಿ ವಿವಾದದ ಬಳಿಕ ಹಳಸಿದ್ದ ಸಂಬಂಧವನ್ನ ಸಹಜತೆಗೆ ತರುವ ಬಗ್ಗೆ ಹೆಚ್ಚಿನ ಗಮನ ಹರಿಸಲಾಗುತ್ತಿದೆ. ಮತ್ತೊಂದೆಡೆ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಜೊತೆಗೂ ಮೋದಿ ಮಾತುಕತೆ ನಿಗದಿಯಾಗಿದೆ. ಚೀನಾ ಮತ್ತು ಭಾರತ ನಡುವೆ ಗಡಿಗಳಿಗೆ ಸಂಬಂಧಿಸಿದಂತೆ ಒಪ್ಪಂದಗಳು ಏರ್ಪಟ್ಟಿವೆ. ಮಾನಸ ಸರೋವರ ಯಾತ್ರೆ ಹಾಗೂ ಎರಡು ದೇಶಗಳ ನಡುವೆ ನೇರ ವಿಮಾನಯಾನ ಆರಂಭಗೊಂಡಿವೆ. ಉಭಯ ರಾಷ್ಟ್ರಗಳ ಸಹಕಾರದಲ್ಲಿ ಇನ್ನೂರ ಎಂಬತ್ತು ಕೋಟಿ ಜನರ ಹಿತಾಸಕ್ತಿಗಳಿವೆ ಎಂದು ಮೋದಿ ಹೇಳಿದ್ದಾರೆ. ರಷ್ಯಾದಿಂದ ಭಾರತ ಕಚ್ಚಾ ತೈಲ ಖರೀದಿಸುವುದನ್ನ ತೀವ್ರವಾಗಿ ವಿರೋಧಿಸಿರುವ ಟ್ರಂಪ್, ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ವಸ್ತುಗಳ ಮೇಲೆ ಶೇಕಡ ಐವತ್ತರಷ್ಟು ಆಮದು ಸುಂಕ ವಿಧಿಸಿದ್ದಾರೆ. ಆದರೆ ಇದಕ್ಕೆ ಸೊಪ್ಪು ಹಾಕದೆ ರಷ್ಯಾದಿಂದ ಕಚ್ಚಾ ತೈಲ ಖರೀದಿ ಮುಂದುವರಿಸಿರುವ ಭಾರತ ವ್ಯಾಪಾರ ಸಂಬಂಧವನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಮೂಲಕ ಅಮೆರಿಕಕ್ಕೆ ಸೆಡ್ಡು ಹೊಡೆಯಲು ಯೋಚಿಸಿದೆ. ರಷ್ಯಾ ಕೂಡ ಅಮೆರಿಕಾದಿಂದ ಆರ್ಥಿಕ ದಿಗ್ಬಂಧನಕ್ಕೆ ಗುರಿಯಾಗಿದೆ. ಮತ್ತೊಂದೆಡೆ ನಿರ್ಣಾಯಕ ಖನಿಜಗಳಾದ ರೇರ್ ಅರ್ತ್ ಮ್ಯಾಗ್ನೆಟ್ ಅನ್ನು ಅಮೆರಿಕಕ್ಕೆ ರಫ್ತು ಮಾಡಿದ್ದರೆ ಚೀನಾ ಮೇಲೂ ಶೇಕಡ ಇನ್ನೂರರಷ್ಟು ಸುಂಕ ವಿಧಿಸುವ ಎಚ್ಚರಿಕೆಯನ್ನ ಟ್ರಂಪ್ ನೀಡಿದ್ದಾರೆ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಮೋದಿ, ಜಿನ್ಪಿಂಗ್ ಮತ್ತು ಪುಟಿನ್ ಭೇಟಿಯು ಜಗತ್ತಿನ ಗಮನ ಸೆಳೆದಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಕಡೆಯ ಬಾರಿಗೆ ಪ್ರಧಾನಿ ಮೋದಿ ಚೀನಾಕ್ಕೆ ಭೇಟಿ ನೀಡಿದ್ದರು. ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ನಲ್ಲಿ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭಾರತಕ್ಕೆ ಬಂದಿದ್ದರು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಗಲ್ವಾನ್ ಕಣಿವೆ ಸಂಘರ್ಷದ ಬಳಿಕ ಉಭಯ ದೇಶಗಳ ಸಂಬಂಧ ಹದಗೆಟ್ಟಿತ್ತು. ಶಾಂಘೈ ಸಹಕಾರ ಸಂಘಟನೆಯಲ್ಲಿ Bharat, China, Russia, Iran, Kazakhstan, Pakistan, Tajikistan, Uzbekistan, Kyrgyz ಸೇರಿದಂತೆ ಒಟ್ಟು ಒಂಬತ್ತು ದೇಶಗಳಿವೆ. ಒಟ್ನಲ್ಲಿ ಈ ಶೃಂಗಸಭೆ ಹಾಗೂ ಮೋದಿಯವರ ನೇರ ಮಾತುಕತೆಗಳು ಅಮೆರಿಕಕ್ಕೆ ದೊಡ್ಡ ಸಂದೇಶವನ್ನ ರವಾನಿಸಲಿದೆ.